ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Trivemi Sangam Prayag raj Mahakumbh ಶತಮಾನದಲ್ಲಿ ಕಂಡರಿಯದಂತಹ ಭಕ್ತರ ಸಂಭ್ರಮಾಚರಣೆ. ಯಾಕೆಷ್ಟು ಜನ ಬರ್ತಿದ್ದಾರೆ ಅನ್ನೋದಕ್ಕೆ ಕೊನೆಗೂ ಉತ್ತರ ಸಿಗ್ತಾ ಇದೆ ನೋಡಿ. ಗಂಗೆಯ ಅತ್ಯಂತ ಶ್ರೇಷ್ಠವಾದ ಗುಣವನ್ನ ವಿಜ್ಞಾನಿಯೊಬ್ಬರು ಹೊರಗಿಟ್ಟಿದ್ದಾರೆ. ಈಗ Mahakumbh ದಲ್ಲಿ ಏನು ಬಾಡಿ ತೇಲಿಬಿಟ್ಟಿದ್ದಾರೆ, ದೇಹಗಳನ್ನಲ್ಲಿ ಎಲ್ಲ ಮುಚ್ಚಾಕಿದ್ದಾರೆ, ಅತ್ಯಂತ ಗಲೀಜಾಗಿದೆ, ಅಲ್ಲಿ ಆಚಮನ ಮಾಡೋದಿಕ್ಕೆ, ನೀರನ್ನು ಸೇವನೆ ಮಾಡೋದಿಕ್ಕೆ ಖಂಡಿತ ಯೋಗ್ಯವಿಲ್ಲ, ರೋಗ ಬರುತ್ತೆ, ಅಲ್ಲಿ ಮುಳುಗೇಳೋದಿಕ್ಕೂ ಸ್ನಾನ ಮಾಡೋದಿಕ್ಕೂ ಯೋಗ್ಯವಿಲ್ಲ ಅಂತೆಲ್ಲ ಹೇಳಿದವ್ರಿಗೆ ಅಥವಾ ಅಂತಹ ರಿಪೋರ್ಟ್ ಕೊಟ್ಟವ್ರಿಗೆ ತಿರುಗೇಟು ಕೊಡ್ತಿದ್ದಾರೆ ವಿಜ್ಞಾನಿಯೊಬ್ಬರು ತನ್ನ ಸಂಶೋಧನೆಯ ಮೂಲಕ. ಅಷ್ಟೇ ಅಲ್ಲ, ಬರೀ ವಾಟರ್ ಕ್ವಾಲಿಟಿ ಬಗ್ಗೆ ಮಾತ್ರ ಹೇಳಿಲ್ಲ, ಗಂಗೆಯ ಪಾವಿತ್ರ್ಯತೆಯ ಅತ್ಯಂತ ವಿಶೇಷ ಗುಣವೊಂದನ್ನು, ಸಾಮಾನ್ಯವಾಗಿ ಈ ಸೈನ್ಸ್ಗೆ ಚಾಲೆಂಜ್ ಆಗುವಂತಹ ಒಂದು ಪವಿತ್ರ ಗುಣವನ್ನ ಕಂಡು ಹಿಡಿದಿದ್ದಾರೆ ಅವರು. ಯಾಕೆಷ್ಟು ಜನ ಅರಸಿ ಬರ್ತಿದ್ದಾರೆ, ದೇಶ ಅಷ್ಟೇ ಅಲ್ಲ ವಿದೇಶದಿಂದಾನು ಅಂದ್ರೆ ಬಹುಶಃ ಅದಕ್ಕೆಲ್ಲ ಆನ್ಸರ್ ಆಗಬಹುದೇನೋ ಈ ವಿಚಾರ. ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊನ್ನೆ ಅಷ್ಟು ರಾಜಕೀಯ ತೀವ್ರ ಜಟಾಪಟಿ ಕಾರಣ ಆಯಿತು. ಯಾಕಂದ್ರೆ ಒಂದು ರಿಪೋರ್ಟ್ ಬಂತು, ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡೇ ಹೇಳ್ತಾ ಇದೆ ನೀರಲ್ಲಿ ಅತ್ಯಂತ ಅಪಾಯಕಾರಿ ಬ್ಯಾಕ್ಟೀರಿಯಾಗಳಿವೆ, ಅಲ್ಲಿ ಸ್ನಾನ ಮಾಡಿದ್ರೆ ಆಚಮನ ಬಿಟ್ಟಾಕಿ ಬರೀ ಸ್ನಾನ ಮಾಡೋದ್ರಿಂದನೂ ಭಯಂಕರ ರೋಗಗಳು ಬರ್ತವೆ ಅನ್ನೋ ರೀತಿಯಲ್ಲಿ ಸೆಷನ್ನಲ್ಲಿ Yogi Adityanath ರಿಪೋರ್ಟ್ ಇಟ್ಟು ದಾಖಲೆಗಳನ್ನ ಇಟ್ಟು ತಿರುಗೇಟು ಕೊಟ್ಟರು. ಕುಂಭಮೇಳದ ಹೆಸರು ಹಾಳು ಮಾಡುವಂತಹ ಪ್ರಖ್ಯಾತಿಯನ್ನ ತರಬೇಕು ಅಂತಾನೆ ಇಂತಹ ರಿಪೋರ್ಟ್ಗಳನ್ನ ಬಿಡೋದು, ಇಂತಹ ಪ್ರಯತ್ನ ಮಾಡೋದು, ಇದಕ್ಕೆಲ್ಲ ನಾವು ಸೊಪ್ಪು ಹಾಕಲ್ಲ. ನೋಡಿ, ವಿಜ್ಞಾನಿಗಳೇ ಖಚಿತಪಡಿಸ್ತಿದ್ದಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಿರಂತರವಾಗಿ ನೀರಿನ ಶುದ್ಧೀಕರಣ ಕಾರ್ಯದಲ್ಲಿ ತೊಡಗಿಕೊಂಡಿದೆ, ಏನೂ ಆಗದಂತೆ ಅಲ್ಲಿ ಟ್ಯಾಪ್ ಮಾಡಿ ಫಿಲ್ಟರ್ ಮಾಡಿನೇ ರಿಲೀಸ್ ಮಾಡ್ತಿದ್ದಾರೆ. ಮತ್ತು ಪಿ ಎಚ್ ಲೆವೆಲ್ ಎಷ್ಟಿದೆ ಅಲ್ಲಿ, ಹಾಗೆ ನೀರಿನಲ್ಲಿ ಏನ್ ಸ್ಟ್ಯಾಂಡರ್ಡ್ಸ್ ಕೊಟ್ಟಿದ್ದಾರೋ ಅದರ ವ್ಯಾಪ್ತಿಯಲ್ಲಿಯೇ ಯಾವ ಥರ ಇದೆ ಆ ನೀರಿನ ಕ್ವಾಲಿಟಿ ಅಂತ ಅಂಕಿಅಂಶಗಳನ್ನ ಇಟ್ಟು ಎಲ್ಲಿಂದ ಎಲ್ಲಿ ತನಕ ನಾವು ಟೆಸ್ಟ್ ಮಾಡಿದ್ದೀವಿ, ಯಾವ ಡೇಟಿಂದ ಟೆಸ್ಟ್ ಮಾಡಿರೋ ರಿಪೋರ್ಟ್ಸು ಎಲ್ಲ ಡೀಟೇಲ್ಸ್ ಇಟ್ಟು ತಿರುಗೇಟ್ ಕೊಟ್ಟರು. ಈ ರೀತಿಯೂ Mahakumbh ದ ಹೆಸರು ಹಾಳು ಮಾಡಬೇಕು, ಹಿಂದೂ ಧರ್ಮದ ಪವಿತ್ರ ಆಚರಣೆಯನ್ನ ಒಂದ್ ರೀತಿಯಲ್ಲಿ ಹಾಳು ಮಾಡಬೇಕು ಅಂತ ಟಾರ್ಗೆಟ್ ಮಾಡ್ಕೊಂಡವ್ರಿಗೇನು ಮಾಡೋಕ್ಕಾಗಲ್ಲ, ಅದು ಸಾಧ್ಯವೇ ಇಲ್ಲ ನಿಮ್ಮಿಂದ. ಐವತ್ತಾರು ಐವತ್ತೇಳು ಕೋಟಿ ಜನ ಮಿಂದೆದ್ದು ಹೋಗಿದ್ದಾರೆ ಅಂತೆಲ್ಲ Yogi Adityanath ಗುಡುಗು ಸಿಡಿಲು ಸೆಷನ್ ನಲ್ಲಿ ಮೊನ್ನೆ ಸದ್ದು ಮಾಡ್ತಲ್ವ. ಇವತ್ತು ನೋಡಿ, ವಿಜ್ಞಾನಿಯೊಬ್ಬರು ಬಹಳ ಅಚ್ಚರಿಯ ವಿಚಾರವೊಂದನ್ನು ತೆರೆದಿಟ್ಟಿದ್ದಾರೆ. ಗಂಗೆಯ Trivemi Sangam ದ ಪಾವಿತ್ರ್ಯತೆ ಬಗ್ಗೆ ಹಾಗೂ ಗಂಗೆಯ ವಿಶೇಷವಾದ ತನ್ನನ್ನೇ ತಾನು ಶುದ್ಧಿಗೊಳಿಸ್ಕೊಳ್ಳುವಂತಹ ಒಂದು ವಿಶೇಷವಾದ ಗುಣದ ಬಗ್ಗೆ ಅವರು ತೆರೆದಿಟ್ಟಿದ್ದಾರೆ. ಏನದು ಹಾಗಾದ್ರೆ ನೋಡಿ, ಗಂಗಾ ನದಿ ನೀರು ಭಾರೀ ಪ್ರಮಾಣದಲ್ಲಿ ಕಲುಷಿತವಾಗಿದೆ ಅಂತ ಹೇಳಿದ್ರಲ್ವಾ, ಕಾಂಟ್ರವರ್ಸಿ ಆಯ್ತಲ್ವಾ. ಅದಾಗ್ತಾ ಇದ್ದ ಹಾಗೆ ಪದ್ಮಶ್ರೀ ಪುರಸ್ಕೃತ ಖ್ಯಾತ ವಿಜ್ಞಾನಿ Dr Ajay Kumar Sonkar ಅವರು ಒಂದು ಟೆಸ್ಟ್ ಮಾಡ್ತಾರೆ. ಇವರು ಅಬ್ದುಲ್ ಕಲಾಂ ಅವ್ರ ಜೊತೆಗೆಲ್ಲ ಕೆಲಸದಲ್ಲಿ ತೊಡಗಿಕೊಂಡಿರೋ, ಜಪಾನ್ನ ಮುತ್ತಿನ ಕೃಷಿ ಅತ್ಯಂತ ವೇಗವಾಗಿರೋ ಅವರ ಟೆಕ್ನಾಲಜಿಗೆ ಸವಾಲು ಹಾಕುವಂತೆ ಹೆಜ್ಜೆಯನ್ನಿಟ್ಟವರು, ಒಬ್ಬ ಸುಪ್ರಸಿದ್ಧ ವಿಜ್ಞಾನಿ. ಇವರು ಎಲ್ಲ ಪಾಯಿಂಟಲ್ಲಿ ಎಲ್ಲ ಐದು ಪ್ರಮುಖ ಸ್ನಾನಘಟ್ಟ ಮತ್ತು ಆ ಶಾಹಿ ಸ್ನಾನ ನಡೆಯುತ್ತಲ್ವ, ಅತಿ ಹೆಚ್ಚು ಜನ ಸೇರ್ತಾರಲ್ವ ಆ ಶಾಹಿ ಸ್ನಾನದ ದಿನ, ಆ ಪಾಯಿಂಟಲ್ಲೂ ಕೂಡ ನೀರನ್ನು ಕಲೆಕ್ಟ್ ಮಾಡಿ ಟೆಸ್ಟ್ ಮಾಡ್ತಾರೆ. ಹಾಗೆ ಹದಿನಾಲ್ಕು ಗಂಟೆಗಳ ಕಾಲ ವೇಟ್ ಮಾಡ್ತಾರೆ. ತಕ್ಷಣ ಟೆಸ್ಟಲ್ಲಿ ಬಿಡಿ, ಹದಿನಾಲ್ಕು ಗಂಟೆಗಳ ಕಾಲ ಇನ್ಕ್ಯುಬೇಷನ್ಗೆ ಒಳಪಡಿಸ್ತಾರಲ್ವ, ಆಗ್ಲೂ ಯಾವುದೇ ಬ್ಯಾಕ್ಟೀರಿಯಲ್ ಗ್ರೋತ್ ಇರಲಿಲ್ಲ. ಅದನ್ನು ನೋಡಿ ಅವರು ಶಾಕ್ ಆಗ್ತಾರೆ. ಕೊನೆಗೆ ನೀರಲ್ಲಿರುವಂತಹ ವಿಶೇಷವಾದ ಅಂಶವನ್ನ ಪತ್ತೆ ಹಚ್ಚೋಕೆ ಹೋಗ್ತಾರೆ. ಆಗ ಅರ್ಥ ಆಗೋದು ಅವ್ರಿಗೆ, ಬ್ಯಾಕ್ಟೀರಿಯೋಫೇಜಸ್ ಇವೆ, ನ್ಯೂಟ್ರಲ್ ವೈರಸ್ಗಳಿವೆ. ಅಂದ್ರೆ ಈ ನೀರನ್ನ ಕಲುಷಿತ ಮಾಡುವ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುವಂತಹ ಜೀವಿಗಳು ಆ ನೀರಲ್ಲಿವೆ. ಸೊ ಗಂಗಾ ನದಿ ತನ್ನನ್ನ ತಾನೇ ಶುದ್ಧ ಮಾಡಿಕೊಳ್ಳುವಂತಹ ಒಂದು ವಿಶೇಷವಾದ ಗುಣವನ್ನ ಹೊಂದಿದೆ ಅನ್ನೋದನ್ನ ಅವರು ಬಹಿರಂಗಪಡಿಸಿದ್ದಾರೆ. ಈಗ ಒಂದು ನೀರು ಶುದ್ಧವಾಗಿದೆ, ಆ ಏನು ಆಲ್ಕಲೈನ್ ಇದೆ ಅಂತ ಹೇಳ್ತಾರೆ. ಆಸಿಡಿಕ್ ಇದ್ದು ಅಲ್ಲಿ ತುಂಬಾ ಕಲುಷಿತ ಆಗಿದ್ರೆ ಖಂಡಿತ ಗಲೀಜಾಗಿದೆ, ಫಿಟ್ ಇಲ್ಲ ಅಂತ ಹೇಳ್ಬಹುದಿತ್ತು, ಕ್ವಾಲಿಟಿ ಸ್ಟ್ಯಾಂಡರ್ಡ್ಗೆ ಮ್ಯಾಚ್ ಆಗ್ತಿಲ್ಲ ಅಂತ. ಆದ್ರೆ ಅಲ್ಕಲೈನ್ ಇದೆ, ಪಿ ಎಚ್ ಲೆವೆಲ್ಲು ಖಂಡಿತವಾಗಿಯೂ ಸೇಫ್ ಆಗಿದೆ ಅನ್ನೋದನ್ನ ಅವರು ಬಹಿರಂಗಪಡಿಸ್ತಾರೆ. ಎಷ್ಟಿದೆ? ಎಂಟು ಪಾಯಿಂಟ್ ನಾಲ್ಕರಿಂದ ಎಂಟು ಪಾಯಿಂಟ್ ಆರರ ವ್ಯಾಪ್ತಿಯಲ್ಲಿ, ಆ ರೇಂಜಲ್ಲಿ ಪಿ ಎಚ್ ಲೆವೆಲ್ ಇದೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಅಲ್ಲಿ ಸ್ನಾನ ಮತ್ತೆ ಆಚಮನಕ್ಕೆ ಯೋಗ್ಯವಾದ ನೀರು ಅನ್ನೋದನ್ನ ಅವರು ಖಚಿತಪಡಿಸ್ತಾ ಇದ್ದಾರೆ. ಈ ಐವತ್ತೇಳು ಕೋಟಿ ಜನ ಮಿಂದು ಹೋಗಿದಾರಲ್ಲ, ಅಕಸ್ಮಾತ್ ಇಂಥದ್ದೇನಾದ್ರು ಆಗಿದ್ರೆ ಸಾಕಷ್ಟು ಜನ ಹಾಸ್ಪಿಟಲೈಸ್ ಆಗ್ಬೇಕಿತ್ತು. ಯಾರಿಗೂ ಏನೂ ಆಗಿಲ್ಲ. ಕಾಲ್ ತುಳಿತದಿಂದ ದಾರಿಲಿ ಹೋಗುವಾಗ ಆಕ್ಸಿಡೆಂಟು, ಟ್ರೈನ್ ಪ್ರಾಬ್ಲಮ್, ಇದರಿಂದ ಜನರ ಸಾವುಗಳಾಗಿವೆ ಬಿಟ್ರೆ ನೀರಲ್ಲಿ ಮಿಂದೆದ್ದವ್ರಿಗೆ ಏನಾದ್ರೂ ಹಾನಿ ಆಗಿದೆಯಾ? ಚರ್ಮದ ಕಾಯಿಲೆಗಳು ಅಥವಾ ಭಯಂಕರ ಬ್ಯಾಕ್ಟೀರಿಯಾಗಳು, ಅಲ್ಲಿ ರಿಪೋರ್ಟ್ಗಳೆಲ್ಲ ಹೇಳಿರೋ ಪ್ರಕಾರ ಆ ಥರ ಯಾರಿಗೂ ಆಗಿಲ್ವಲ್ಲ. ಈ ವಿಚಾರಕ್ಕೆ ಸಾಕ್ಷಿಯೇ ಬೇಡ. ಆದ್ರೂ ಮುಗಿಬೀಳವ್ರಿಗೆ ದಾಖಲೆ ಸಮೇತ ಉತ್ತರಿಸಬೇಕಾಯ್ತು. ಈಗ ವಿಜ್ಞಾನಿ ಹೇಳ್ತಾ ಇದ್ದಾರೆ, ಈಗ ಸರ್ಕಾರ ಕ್ಲೀನ್ ಮಾಡೋದು ಬಿಡಿ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೇರ್ ಮಾಡ್ತಾ ಇದೆ, ಅಲ್ಲಿ ಏನೇ ಒಂದು ಸಣ್ಣ ವಸ್ತುನು ತೇಲಿ ಹೋಗದಂತೆ ಅಷ್ಟು ನೋಡ್ಕೊಳ್ತಾ ಇದ್ದಾರೆ. ಐವತ್ತಾರು ಕೋಟಿ ಜನ ಮಿಂದು ಹೋದ ಮೇಲೂ ಕೂಡ ಅಷ್ಟು ಕ್ಲೀನ್ ಆಗಿ ಹೇಗಿದೆ ಅಂದ್ರೆ, ಗಂಗೆಗೆ ಒಂದು ವಿಶೇಷವಾದ ಗುಣ ಇದೆ. ಅದರಲ್ಲಿರುವಂಥ ನೈಸರ್ಗಿಕ ಜೀವಿಗಳು ಅಂದ್ರೆ ಆ ನೀರಲ್ಲಿರುವಂಥ ಬ್ಯಾಕ್ಟೀರಿಯೋಫೇಜಸ್, ಹಾಗೆ ವೈರಲ್ ಕೆಲವೊಂದು ಆಕ್ಟಿವಿಟೀಸ್, ನ್ಯೂಟ್ರಲ್ ವೈರಸ್ನ ಆಕ್ಟಿವಿಟೀಸೇ ನೀರನ್ನ ಶುದ್ಧವಾಗಿಡ್ತಾ ಇದೆ ಅನ್ನೋದನ್ನ ರಿವೀಲ್ ಮಾಡ್ತಾ ಇದ್ದಾರೆ. ಸೊ ಯಾರು ಕುಂಭಮೇಳವನ್ನ ಟೀಕಿಸಿದ್ರೋ ಅವ್ರಿಗೆಲ್ಲ ಮುಟ್ಟಿ ನೋಡ್ಕೊಳ್ಳುವಂತೆ ಉತ್ತರಿಸ್ತಿದ್ದಾರೆ ಈ ವಿಜ್ಞಾನಿ. ಹಿಂದೆ ಗಂಗೆಯಲ್ಲಿ ಮಲಿನತೆ ಮಿತಿ ಮೀರಿ ಹೋಗಿತ್ತು, ಅತಿಯಾದ್ರೆ ಅಮೃತವೇ ವಿಷವಾಗತ್ತೆ. ಇನ್ನು ಗಂಗೆ ನೀರನ್ನ ಎಷ್ಟು ಸಾಧ್ಯವೋ ಅಷ್ಟು ಕಲುಷಿತಗೊಳಿಸಿದ್ದ ಮನುಷ್ಯ. ಆದ್ರೆ ಆ ವಿಶಿಷ್ಟವಾದ ಗುಣ ಒಂದು ಹಂತಕ್ಕಂತೂ ಮಲಿನವನ್ನ ಶುದ್ಧ ಮಾಡಿಕೊಳ್ಳುವಂಥ ಆ ಗುಣ ಇದೆ ಅನ್ನೋದನ್ನ ವಿಜ್ಞಾನಿ ರಿವೀಲ್ ಮಾಡ್ತಾ ಇದ್ದಾರೆ. ಅತಿಯಾಗಿ ವಿಷ ತಗೊಂಡು ಹೋಗಿ ಸುರಿದ್ರೆ ಅದು ಕ್ಲೀನ್ ಮಾಡುತ್ತಾ ಅಂದ್ರೆ ಅದು ಬೇರೆ, ಆದ್ರೆ ಬ್ಯಾಕ್ಟೀರಿಯಾಗಳು ಗ್ರೋ ಆಗದೆ ಇರೋ ತರ ಅದನ್ನ ನ್ಯೂಟ್ರಲೈಸ್ ಮಾಡುವಂಥ ಒಂದು ಗುಣ ಇದೆ ಅನ್ನೋದನ್ನ ರಿವೀಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರ್ಯಾರು ಕುಂಭಮೇಳವನ್ನ ಹಲವು ಹಲವು ಕಾರಣಗಳಿಂದ ಟೀಕಿಸಿದ್ರು, ಮಿಂದೆದ್ರೆ ಬಡತನ ಹೋಗುತ್ತಾ ಅಂತ ಖರ್ಗೆ ಅವ್ರು ಹೇಳಿದ್ರು. ಅದಕ್ಕೂ Yogi Adityanath ಅವರು ಈ ಸಲ ಜಿ ಡಿ ಪಿಗೆ ಎಷ್ಟು ಕೊಡುಗೆ ಕೊಡ್ತಿದೆ, ಲಕ್ಷ ಲಕ್ಷ ಕೋಟಿ, ನಾವು ಖರ್ಚು ಮಾಡಿರೋದು ಸಾವಿರಗಳಲ್ಲಿ, ಸಾವಿರ ಕೋಟಿಗಳಲ್ಲಿ, ರಿಟರ್ನ್ ನಮಗೆ ವ್ಯಾಪಾರ ವ್ಯವಹಾರದ ಜಿ ಡಿ ಪಿ ಕಾಂಟ್ರಿಬ್ಯೂಷನ್ ಲಕ್ಷ ಲಕ್ಷ ಕೋಟಿಗಳಲ್ಲಿ ಅನ್ನೋ ಲೆಕ್ಕ ಇಟ್ಟು ಕೌಂಟರ್ ಕೊಟ್ಟರು. ಅಖಿಲೇಶ್ ಯಾದವ್ ಅವರೆಲ್ಲರೂ ಕಾಲೆಳೆದ್ರು. ಆಮೇಲೆ ಕೆಲವರೆಲ್ಲ ಗುಟ್ಟಾಗಿ ಬಂದು ಮಿಂದೆದ್ದು ಹೋಗ್ತಾರೆ, ಆದ್ರೆ ಟೀಕೆ ಮಾತ್ರ ಮಾಡ್ತಾರೆ ಅಂತ ತಿರುಗೇಟ್ ಕೊಟ್ರು. ಜಯ ಬಚ್ಚನ್ ಸೇರಿದಂತೆ ಮಮತಾ ಬ್ಯಾನರ್ಜಿ ಅವರು ಇರಬಹುದು, ಇದು ಮೃತ್ಯು ಕುಂಭ ಅಂತ ಹೇಳಿದ್ರು. ಜಯ ಬಚ್ಚನ್ ಅಲ್ಲಿ ಸತ್ತವರನ್ನೆಲ್ಲ ತೇಲು ತೇಲು ಬಿಟ್ಟಿದ್ದಾರೆ, ಅಷ್ಟು ಗಲೀಜಾಗಿದೆ ಅಂತ ಹೇಳಿದ್ರು. ಎಲ್ಲರಿಗೂ ತಿರುಗೇಟ್ ಕೊಟ್ರು. ಹಿಂದೂಗಳ ಒಂದು ಪವಿತ್ರ ಆಚರಣೆಯನ್ನ ಈ ರೀತಿ ನೀವು ಟೀಕಿಸ್ತೀರಿ ಅಂದ್ರೆ ಹಿಂದೂಗಳು ನಮ್ಮ ಆಚರಣೆ ಮಾಡೋದೇ ಅಪರಾಧವಾ, ಹಾಗಾದ್ರೆ ಅದೇ ದೊಡ್ಡ ಅಪರಾಧ ಅನ್ನೋ ತರ ಬಿಂಬಿಸ್ತಿದ್ರಲ್ಲ ಅಂತ ಕೆಂಡ ಕಾರಿದ್ರು. ಈಗ ಈ ವಿಜ್ಞಾನಿ ಕೊಟ್ಟಿರುವಂತಹ ಆ ವೈಜ್ಞಾನಿಕ ಉತ್ತರ ಇದೆಯಲ್ಲ, ಸಾಕ್ಷಿ ಇದೆಯಲ್ಲ ಗಂಗೆಯ ಪಾವಿತ್ರ್ಯತೆ ಬಗ್ಗೆ, ಅದು ಮಾತ್ರ ಬಹಳಷ್ಟು ಜನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತಹ ಹೊಡೆತವಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.